ಸಂಸದ ಪ್ರಜ್ವಲ್ ರೇವಣ್ಣಗೆ ಪೆನ್ ಡ್ರೈವ್ ಪ್ರಕರಣ ಉರುಳಾಗಿದೆ. ಜೆಡಿಎಸ್ ಪಾಲಿಗೂ ಕಂಟಕ ಆಗಿದೆ. ಆದ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೀಗ ಜೆಡಿಎಸ್ ನಾಯಕರು ಮುಂದಾಗಿದ್ದಾರೆ. ಹಾಗಿದ್ರೆ ಅಮಾನತಾಯ್ತು, ಈಗ ಪ್ರಜ್ವಲ್ಗೆ ಉಚ್ಚಾಟನೆಯ ಶಿಕ್ಷೆ ಕೊಡ್ತಾರ? ಇವತ್ತು ಪ್ರಜ್ವಲ್ನ ಜೆಡಿಎಸ್ ನಿಂದಲೇ ಉಚ್ಚಾಟನೆ ಮಾಡ್ತಾರ? ಭಾರಿ ಕುತೂಹಲ ಮೂಡಿಸ್ತಾ ಇದೆ ಕೋರ್ ಕಮಿಟಿ ಮೀಟಿಂಗ್. ಜೆಡಿಎಸ್ಗೆ ಬಹಳ ಮುಜುಗರ ತಂದಿದೆ, ಅದರಲ್ಲೂ ಮೈತ್ರಿ ಪಾಳಯಕ್ಕೆ ಬಹಳ ದೊಡ್ಡ ಕಂಟಕ ತಂದಿರುವಂತದ್ದು. ಬಿಜೆಪಿಯನ್ನು ಮುಜುಗರಕ್ಕೀಡು ಮಾಡಿದೆ ಈ ಒಂದು ಕೇಸ್. ಹಾಗಾಗಿ ಪ್ರಜ್ವಲ್ ಕೇಸ್ನಿಂದ ಅಂತರ ಕಾಯ್ದುಕೊಳ್ತಾ ಇದೆ ಬಿಜೆಪಿ. ಆದ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋಕೆ, ಮೈತ್ರಿ ಮೇಲಾದ ಪರಿಣಾಮದ ಬಗ್ಗೆ ಇವತ್ತು ಚರ್ಚೆ ನಡೆಸೋದಕ್ಕೆ ಅಶೋಕ್ ವರಿಷ್ಠ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಅಂದ್ರೆ ಈಗ ಕೋರ್ ಕಮಿಟಿ ಸಭೆ ನಡೆಸಿ ಜೆಡಿಎಸ್ ಈ ಡ್ಯಾಮೇಜ್ ಅನ್ನ ಆಗಿದ್ರೆ ಕಂಟ್ರೋಲ್ ಮಾಡುತ್ತಾ? ಈಗಾಗಲೇ ಬಿಜೆಪಿ ಅಂತರ ಕಾಯ್ದುಕೊಂಡಿದೆ. ಮೈತ್ರಿ ಮೇಲಾದ ಪರಿಣಾಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಮೈತ್ರಿ ಮುಂದುವರಿಸಬೇಕೋ ಬೇಡವೋ ಅನ್ನೋದರ ಕುರಿತಾಗಿಯೂ ಕೂಡ ವರಿಷ್ಠರು ನಿರ್ಧರಿಸ್ತಾರೆ ಎನ್ನುವಂತಹ ಬಿಜೆಪಿ ನಾಯಕರ ಹೇಳಿಕೆಯಿಂದಾಗಿ ಈಗ ಜೆಡಿಎಸ್ ಏನ್ ಮಾಡುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ.
ರಾಜ್ಯಪಾಲರ ಅಂಗಳಕ್ಕೆ ತಲುಪಿದೆ ಪೆನ್ಡ್ರೈವ್ ಪ್ರಕರಣ. ರಾಜ್ಯಪಾಲರಿಗೆ ಜೆಡಿಎಸ್ ದೂರನ್ನ ನೀಡಲಿದೆ. ಪೆನ್ಡ್ರೈವ್ ಕೇಸಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗಿದ್ದಾರೆ ಅನ್ನುವಂತಹ ದೂರನ್ನ ಕೊಡೋದಕ್ಕೆ ಜೆಡಿಎಸ್ ಮುಂದಾಗಿದೆ. ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಸಭೆ ನಂತರ ರಾಜ್ಯಪಾಲರಿಗೆ ಜೆಡಿಎಸ್ ದೂರನ್ನ ಕೊಡಲಿದೆ. ಸಿಎಂ ಡಿಸಿಎಂ ವಿರುದ್ಧದ ಹೋರಾಟವನ್ನ ತೀವ್ರಗೊಳಿಸೋದಕ್ಕೂ ಕೂಡ ಜೆಡಿಎಸ್ ಪ್ಲಾನ್ ಮಾಡಿದೆ. ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕಿರೋದ್ರ ಬಗ್ಗೆ ಜೆಡಿಎಸ್ ದೂರು ಕೊಡೋದಕ್ಕೆ ರೆಡಿಯಾಗಿದೆ. ಸರ್ಕಾರದ ಪ್ರಮುಖರೇ ಭಾಗಿಯಾಗಿದ್ದಾರೆ ಅನ್ನೋ ವಿಚಾರವನ್ನೇ ಮುಂದಿಟ್ಟುಕೊಂಡು ಜೆಡಿಎಸ್ ರಾಜ್ಯಪಾಲರಿಗೆ ದೂರು ಕೊಡ್ಲಿದೆ. ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಜೆಡಿಎಸ್ ದೂರು ಕೊಡೋದ್ರ ಮೂಲಕ ಆಗ್ರಹಿಸ್ತಾ ಇದೆ. ರಾಜ್ಯಪಾಲರಿಗೆ ಜೆಡಿಎಸ್ ದೂರನ್ನ ಕೊಡ್ಲಿದೆ. ಪೆನ್ಡ್ರೈವ್ ಕೇಸಲ್ಲಿ ಸಿಎಂ ಡಿಸಿಎಂ ಭಾಗಿ ಅನ್ನುವಂತಹ ದೂರನ್ನ ರಾಜ್ಯಪಾಲರಿಗೆ ಕೊಡೋದಕ್ಕೆ ಜೆಡಿಎಸ್ ಮುಂದಾಗಿದೆ. ಇವತ್ತು ಕೋರ್ ಕಮಿಟಿ ಸಭೆ ಇದೆ. ಈ ಕೋರ್ ಕಮಿಟಿ ಸಭೆಯಲ್ಲಿ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆಯಾಗಲಿದೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಸುರೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಜೆಡಿಎಸ್ ಪಾಲಿಗೆ ಬಹಳ ದೊಡ್ಡ ಮುಜುಗರ ತಂದಿರುವಂತಹ ಪ್ರಕರಣ ಇದು ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್. ಈಗ ಬಿಜೆಪಿ ಕೂಡ ಅಂತರ ಕಾಯ್ದುಕೊಳ್ತಾ ಇರೋದು, ಜೊತೆಗೆ ಮೈತ್ರಿ ಮುಂದುವರಿಸುವ ಬಗ್ಗೆ ವರಿಷ್ಠ ನಿರ್ಧರಿಸ್ತಾರೆ ಎನ್ನುವಂತಹ ಆರ್ ಅಶೋಕ್ರ ಹೇಳಿಕೆ, ಈ ಎಲ್ಲ ಬೆಳವಣಿಗೆ ನೋಡ್ತಾ ಹೋದಾಗ ಜೆಡಿಎಸ್ಗೆ ಒಂದು ಕಡೆ ಮುಜುಗರ, ಮತ್ತೊಂದೆಡೆ ಮೈತ್ರಿಗೂ ಕಂಟಕ ಅನ್ನುವಂತಾಗಿದೆ. ಹಾಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ಜೆಡಿಎಸ್ ಈಗ ಏನೇನ್ ಮಾಡಬಹುದು, ಏನು ಪ್ಲಾನ್ ಆಫ್ ಆಕ್ಷನ್ ಕಂಡು ಬರ್ತಾ ಇದೆ?
ಪ್ರತಿಮಾ, ಇವತ್ತು ಜೆಡಿಎಸ್ ಮಹತ್ವದ ಕೋರ್ ಕಮಿಟಿ ಸಭೆ ಇದೆ. ಈ ಒಂದು ಸಭೆಯಲ್ಲಿ ಇತ್ತೀಚಿನ ಬೆಳವಣಿಗೆಗಳು ಬಹಳ ಪ್ರಮುಖವಾಗಿ prajwal revanna ಅವರದ್ದು ಎನ್ನಲಾದಂತಹ ಒಂದಷ್ಟು ದೃಶ್ಯಾವಳಿಗಳನ್ನು ಒಳಗೊಂಡಂತಹ ಪೆನ್ ಡ್ರೈವ್ ಹಂಚಿಕೆ ಆಗ್ತಿದೆ. ಇದರಿಂದ ಪಾರ್ಟಿಯ ಮೇಲೆ ಏನೆಲ್ಲ ಡ್ಯಾಮೇಜ್ ಆಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಈ ಒಂದು ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಏನ್ ಮಾಡಬೇಕು ಅನ್ನೋದರ ಬಗ್ಗೆ ಪ್ರಮುಖ ಚರ್ಚೆ ಆಗುತ್ತೆ. ಇದರ ಜೊತೆಯಲ್ಲಿ ಪರಿಷತ್ ಚುನಾವಣೆ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಬಹಳ ಪ್ರಮುಖವಾಗಿ ಇವತ್ತಿನ ಕೋರ್ ಕಮಿಟಿಯಲ್ಲಿ ಒಂದು ತೀರ್ಮಾನ ಆಗುತ್ತೆ. ಈ ಒಂದು ಪೆನ್ ಡ್ರೈವ್ ಹಂಚಿಕೆಯ ಒಂದು ಪ್ರಕರಣ ಏನಿದೆ, ಇದರಲ್ಲಿ D C M D K Shivakumar ಅವರ ನೇರ ಕೈವಾಡ ಇದೆ ಅಂತ ವಕೀಲರಾದಂತಹ ದೇವರಾಜ್ ಗೌಡ ಅವರು ಆರೋಪ ಮಾಡಿದ್ರು. ಹಾಗಾಗಿ ಈ ಒಂದು ಪ್ರಕರಣವನ್ನ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಜೆ ಡಿ ಎಸ್ನ ನಾಯಕರು ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನವನ್ನ ಮಾಡ್ತಾರೆ. ಈಗಾಗಲೇ ಕುಮಾರಸ್ವಾಮಿ ಅವರು ಸೂಚ್ಯವಾಗಿ ಒಂದು ಮಾತನ್ನ ಹೇಳಿದ್ರು ಮೊನ್ನೆ ಪ್ರೆಸ್ ಮೀಟ್ ನಲ್ಲಿ. ಅದಾದ ಬಳಿಕ ಇವತ್ತಿನ ಕೋರ್ ಕಮಿಟಿಯಲ್ಲಿ ಅಂತದೊಂದು ಮಹತ್ವದ ತೀರ್ಮಾನ ಆಗುತ್ತೆ. ರಾಜ್ಯಪಾಲರಿಗೆ ಈ ಒಂದು ವಿಚಾರವನ್ನ ದೂರು ಕೊಡುವುದಕ್ಕೆ ಜೆಡಿಎಸ್ನ ನಾಯಕರು ನಿರ್ಧಾರವನ್ನ ಮಾಡ್ತಾರೆ. ಅಂದ್ರೆ ರಾಜ್ಯದ ಹೆಣ್ಣು ಮಕ್ಕಳ ಮಾನವನ್ನ ಹರಾಜು ಮಾಡುವಂತಹ ಕೃತ್ಯದಲ್ಲಿ ಸರ್ಕಾರದ ಪ್ರಮುಖರೇ, ಅದರಲ್ಲೂ ಸಿಎಂ ಮತ್ತೆ ಡಿ ಸಿ ಎಂ ಅವರೇ ತೊಡಗಿದ್ದಾರೆ ಅನ್ನುವಂತ ಒಂದು ವಿಚಾರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಸರ್ಕಾರವನ್ನ ವಜಾ ಮಾಡಿ ಅನ್ನುವಂತ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಜೆಡಿಎಸ್ ರಾಜ್ಯಪಾಲರಿಗೆ ದೂರು ಕೊಡುತ್ತೆ.
Okay,
ಅದಕ್ಕಿಂತ ಮುಂಚಿತವಾಗಿ ರಾಜ್ಯಾದ್ಯಂತ ಈ ಒಂದು ವಿಚಾರವನ್ನ ಇಟ್ಕೊಂಡು ಪ್ರತಿಭಟನೆಗೆ ಕೂಡ ಜೆಡಿಎಸ್ನ ನಾಯಕರು ಮುಂದಾಗ್ತಾರೆ. ಅದರ ಬಗ್ಗೆ ಕೂಡ ಇವತ್ತಿನ ಈ ಒಂದು ಕೋರ್ ಕಮಿಟಿಯಲ್ಲಿ ತೀರ್ಮಾನ ಆಗುತ್ತೆ.
Right.
ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಪ್ರಕರಣದಿಂದ ಎಷ್ಟೆಲ್ಲ ಮುಜುಗರ ಆಗಿದೆ ಅದನ್ನ ತಪ್ಪಿಸಿಕೊಳ್ಳೋದಕ್ಕೆ ಡ್ಯಾಮೇಜ್ ಕಂಟ್ರೋಲ್ಗೆ ಜೆಡಿಎಸ್ನ ನಾಯಕರು ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. Pratima.
yes, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.